Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. So this video is for educational purpose ಅಷ್ಟೇ. ಸೊ ನನ್ನ ಕಂಪ್ನಿ ಮತ್ತು ನನಗೂ ಯಾವುದೇ ರೀತಿ ಸಂಬಂಧ ಇರಲ್ಲ. ಈ ಥರ ಓಪನಿಂಗ್ಸ್ ಇದೆ, ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಅಂತ ಹೇಳ್ಬೋದು. ಯಾವುದೇ ರಿಕ್ರೂಟ್ಮೆಂಟ್ ಪ್ರೊಸೆಸ್ಸಲ್ಲಿ ಅಮೌಂಟ್ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಯಾರಿಗೂ ₹1 ಕೂಡ ಕಟ್ಟಬೇಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ರಿಕ್ವೈರ್ಮೆಂಟ್ ಏನು ಮತ್ತು ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ನೋಡೋಣ. ಕಂಪ್ನಿ ಬಂದ್ಬಿಟ್ಟು ಫ್ರೆಶ್ ಪ್ರಿಂಟ್ಸ್ ಅಂತ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇವರು ಡೇಟಾ ಎಕ್ಸ್ಟ್ರಾಕ್ಷನ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. Complete remote position, full time ರೋಲ್ಗೆ higher ಮಾಡ್ತಾ ಇರೋದು ಈ ರೋಲ್ಗೆ. ಸೊ ಇದು ರೋಲ್ ನೋಡೋದಾದರೆ, ಅಬೌಟ್ the role, ಏನು ರೋಲ್ ಅಂತ ಅಂದರೆ, we looking for detail oriented data extraction associate ಅಂತೆ to support our recruiting operations by researching, verifying and enrich candidate profile. So recruitment ಪ್ರೋಸೆಸ್ಸಲ್ಲಿ ಇವಾಗ ನಾವೊಂದು ಇನ್ಫಾರ್ಮೇಷನ್ ಫಿಲ್ ಮಾಡಿರ್ತೀವಿ ಅಂದ್ಕೊಳ್ಳಿ. ಅಕಸ್ಮಾತ್ ನಮ್ಮ ಗಿಟ್ಹಬ್ ಅಕೌಂಟ್ ಲಿಂಕು, ಲಿಂಕ್ಡ್ಇನ್ ಅಕೌಂಟು, ಅದು ಲಿಂಕ್ಗಳನ್ನ ಫಿಲ್ ಮಾಡಿರ್ತೀವಿ. ಅದನ್ನೆಲ್ಲ ವೆರಿಫೈ ಮಾಡಿ ಕರೆಕ್ಟ್ ಕ್ಯಾಂಡಿಡೇಟಾ, ಸುಳ್ಳು ಹೇಳ್ತಿದ್ದಾರಾ, like same year of experience match ಆಗ್ತಿದೆಯಾ ಅಂತ ನಾವು ನೋಡಬೇಕಾಗಿರುತ್ತೆ. ಇನ್ನು ನೋಡೋದಾದ್ರೆ, you will receive basic candidate details such as a name, LinkedIn link, and your job is to confirm the information and add missing data such as location, email or company details. So ಇದೆಲ್ಲ ನಾವು ಬೇಸಿಕ್ಕಾಗಿ ವೆರಿಫೈ ಮಾಡಿ ಅವ್ರದ್ದೇನೋ ಕಂಪ್ನಿ ಡೀಟೇಲ್ಸ್ ಏನಾರ ಮಿಸ್ಸಿಂಗ್ ಆಗಿರೋ ನಾವು ಅಂತಂದರೆ ಒಂದೊಂದು ಕಂಪ್ನಿ ಡೀಟೇಲ್ಸ್ ಎಲ್ಲ ತಗೊಂಡು ಇರಲ್ಲ ಅಲ್ವಾ? So previous year company details, so ಅದನ್ನೆಲ್ಲ ನಾವು ವೆರಿಫೈ ಮಾಡಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ ಜಾಬ್ ಅಪ್ಲೈ ಮಾಡಬೇಕಾದ್ರೆ. This is highly detail oriented focused role, ideal for someone who is enjoying online research. Online research ಮಾಡೋಕ್ಕೆ ಬೆನಿಫಿಟೆಡ್ ಅಂತ ಹೇಳಿದ್ದಾರೆ. Structured work and has a knack for spotting inconsistencies ಅಂತಂದರೆ ಇನ್ಕನ್ಸಿಸ್ಟೆನ್ಸಿ ಇದ್ದರೆ ಡೇಟಾದಲ್ಲಿ, ಏನೋ ಕಂಟಿನ್ಯೂಸ್ ಇಲ್ಲ ಅಂತಂದರೆ, ಏನೋ ಮಿಸ್ಸಿಂಗ್ ಡೇಟಾ ಇದ್ದರೆ ಅದನ್ನ ಫಿಲ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇರೋರು ಈ ರೋಲ್ಗೆ ಅಪ್ಲೈ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ಏನು ಈ ಜಾಬಲ್ಲಿ, ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡಬೇಕು ಅಂತಂದರೆ, review candidate profile using LinkedIn and other online sources ಅಂತಂದರೆ ಅಕಸ್ಮಾತ್ ನೌಕರಿ ಅಥವಾ ಲಿಂಕ್ಡ್ಇನ್ ಯಾವುದಾದ್ರೂ ರಿವ್ಯೂ ಮಾಡಬೇಕಾಗಿರುತ್ತೆ. Verify the provided LinkedIn profile matches to correct individual ಅಂತಂದರೆ ನಾನು ಅದಕ್ಕೆ ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಒಂದು ಲಿಂಕ್ಡ್ಇನ್ ಪ್ರೊಫೈಲ್ ಕೊಟ್ಟಿರ್ತೀನಿ ಅಂದ್ಕೊಳ್ಳಿ. ಅದನ್ನ ನಾವು ಕ್ಲಿಕ್ ಮಾಡಿ ಸೇಮ್ ಕ್ಯಾಂಡಿಡೇಟ್ ಮ್ಯಾಚ್ ಆಗ್ತಿದೆಯೇನೋ ಅಂತ ಸೊ ಬೇಸಿಕ್ ವೆರಿಫಿಕೇಷನ್ ಮಾಡಬೇಕಾಗಿರುತ್ತೆ ನಾವಿಲ್ಲಿ. Correct inaccurate data, mismatched names, inaccurate profile ಅಂತ ಅಕಸ್ಮಾತ್ ಏನಾರ ಮಿಸ್ಮ್ಯಾಚ್ಡ್ ಆಗಿದ್ರೆ ಅದನ್ನೆಲ್ಲ ಕರೆಕ್ಟಾಗಿ ನೋಡಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಮತ್ತು add missing information such as current location, ಅಂದರೆ ಕರೆಂಟ್ ಲೊಕೇಶನ್ ಏನಾರ ಚೇಂಜ್ ಆಗಿದ್ದರೆ, ಮತ್ತು ಏನಾರು ನೇಮ್ ಚೇಂಜ್ ಆಗಿದ್ದರೆ, ಮತ್ತು ಸ್ಟೇಟು ಅದೆಲ್ಲ ನಾವು ಫಿಲ್ ಮಾಡಿಲ್ಲ ಅಂತಂದರೆ ಇದು ಸಮ್ ಅಪ್ಲೈ ಮಾಡಬೇಕಾದ್ರೆ ಸೊ ಇವೆಲ್ಲ ಮ್ಯಾಂಡೇಟರಿ ಇರಲ್ಲ ತಾನೇ, ಲೈಕ್ ಕಂಟ್ರಿ, ಸ್ಟೇಟ್ ಎಲ್ಲ. ಸೊ ನಾವು ಆಗ ಸುಮ್ಮನೆ ಬಿಟ್ಬಿಟ್ಟಿರ್ತೀವಿ. ಸೊ ಅವರು ನಮ್ಮದು ಪ್ರೊಫೈಲ್ನ ಲಿಂಕ್ನ ತಗೊಂಡು ನಾವಿಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಅದನ್ನ ಅವರು ಆ್ಯಡ್ ಮಾಡ್ಕೋಬೇಕಾಗಿರುತ್ತೆ. ಮತ್ತು email address when publicly available, ಅಂದರೆ ಲಿಂಕ್ಡಿನಲ್ಲಿ ಒಂದೊಂದು ಪಬ್ಲಿಕ್ಕಾಗಿ ಅವೈಲೇಬಲ್ ಇರುತ್ತೆ. ಸೊ ಈ ಇಮೇಲ್ ಅಡ್ರೆಸ್ನು ಕೂಡ ಫಿಲ್ ಮಾಡ್ಕೋಬೇಕಾಗಿರುತ್ತೆ. ಅಕಸ್ಮಾತ್ ಮಿಸ್ಸಿಂಗ್ ಇದ್ದರೆ, most of the company email mandatory. So missing ಇದ್ದರೆ ಆ್ಯಕ್ಸೆಸ್ ಮಾಡಿ, ಅಂದರೆ ಕರೆಕ್ಟಾಗಿ ಅಪ್ಡೇಟ್ ಮಾಡಬೇಕು. Company name and title, additional social or professional link if applicable ಅಂತಂದರೆ ಈಗ ಎಕ್ಸ್ಪೀರಿಯನ್ಸ್ ಇದು ಅಪ್ಲೈ ಮಾಡ್ತಾ ಇದ್ದರೆ ಪ್ರೀವಿಯಸ್ ಕಂಪ್ನಿ ಏನು ಜಾಬ್ ಮಾಡ್ತಾಯಿದ್ದೀವಿ, ನಮ್ದು ಏನು ರೋಲು, ನಮ್ಮದು ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಏನು ಅನ್ನೋದೆಲ್ಲ ಕೂಡ ಆ್ಯಡ್ ಮಾಡ್ಕೋಬೇಕಾಗಿರುತ್ತೆ. ಮತ್ತು tag or label data accurately based on the provided instruction ಅಂತ ಅಂದರೆ ಇಲ್ಲಿ dataentry ಟೈಪ್ ಇರುತ್ತೆ. ಸೊ ಡೇಟಾನ ಕರೆಕ್ಟಾಗಿ ಎಂಟರ್ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. Meet daily productivity and accuracy goal ಅಂತಂದರೆ ಅಕ್ಯುರೇಟಾಗಿ ಕೂಡ ಇರಬೇಕು. ಮತ್ತು ಇಲ್ಲಿ hard to resolve case for further review ಅಂತಂದರೆ ಏನಾದರೂ ಎಸ್ಕ್ಯುಲೇಟ್ ಮಾಡಬೇಕು ಅಂತಂದರೆ, ಇದು ನಂಗೆ ಆಗ್ತಾನೆ ಇಲ್ಲ, ಇವ್ರದ್ದು ಇನ್ಫಾರ್ಮೇಷನ್ ಸಿಗ್ತಾ ಇಲ್ಲ ಅಂದಾಗ ನೆಕ್ಸ್ಟ್ ಲೆವೆಲ್ಗೆ ಎಸ್ಕ್ಯುಲೇಟ್ ಕೂಡ ಮಾಡಬೇಕಾಗಿರುತ್ತೆ. ರಿಕ್ವೈರ್ಮೆಂಟ್ ನೋಡೋದಾದರೆ strong attention to details and high standard for accuracy ಅಂತಂದರೆ ಅಕ್ಯುರೇಟಾಗಿ ಡೇಟಾ ಎಂಟರ್ ಮಾಡೋರು ಬೇಕಾಗಿರುತ್ತೆ ರೋಲ್ಗೆ. Ability to follow structured instruction and research guidelines. So guidelines ಪ್ರಕಾರ ನಾವು ಆನ್ಸರ್ ಮಾಡಬೇಕಾಗಿರುತ್ತೆ, ಅಪ್ಡೇಟ್ ಮಾಡಬೇಕಾಗಿರುತ್ತೆ ಡೇಟಾನ. Comfortable conducting web based research ಅಂತಂದರೆ ಲಿಂಕ್ಡಿನು, ಗೂಗಲ್ ಮತ್ತು ಅದರ್ ಟೂಲ್ಸ್ ಯೂಸ್ ಮಾಡಿಕೊಂಡು ರಿಸರ್ಚ್ ಕೂಡ ಮಾಡಬೇಕು. ಇಲ್ಲಿ good written and good English communication skills mandatory ಕೂಡ ಇದೆ. ಸೊ ಇಲ್ಲಿ familiarity with the spreadsheet, Google, Excel, Google sheet ಅಥವಾ ಎಕ್ಸೆಲ್ ಬಗ್ಗೆ ನಾಲೆಜ್ ಇರಬೇಕು, ಅದು ಯೂಸ್ ಮಾಡೋಕ್ಕೆ ಬರಬೇಕು ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಇನ್ನು ನೈಸ್ ಟು have ನೋಡೋದಾದರೆ ಎಕ್ಸ್ಪೀರಿಯನ್ಸ್ ಇನ್ ರಿಕ್ರೂಟಿಂಗ್ ಅಥವಾ ಸೋರ್ಸಿಂಗ್ ರಿಸರ್ಚ್ ಆಪರೇಷನಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಏನು ಬೆನಿಫಿಟೆಡ್ ಬಟ್ not mandatory ಆಗಿರುತ್ತೆ. ಮತ್ತು ಇಲ್ಲಿ ನೋಡಿ, comfortable working in the fast paced environment ಅಂತಂದರೆ ಪ್ರೆಷರ್, ಅಂಡರ್ ಪ್ರೆಷರಲ್ಲಿ ವರ್ಕ್ ಮಾಡೋಕ್ಕೂ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು what we offer ನೋಡೋದಾದ್ರೆ competitive salary and workfromanywhere. So ಇದು ಜಾಬ್ ಓಪನಿಂಗ್ ಇರೋದು full remote and flexible work schedule ಅಂತಂದರೆ ನೀವು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು, ದೇಶದಲ್ಲಿ, ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನೀವು ವರ್ಕ್ ಮಾಡ್ಬೋದು ಈ ರೋಲ್ಗೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ರೋಲ್ಗೆ ಅಪ್ಲೈ ಮಾಡಿ. ನಾನು ಹೆಂಗೆ ಅಪ್ಲೈ ಮಾಡೋದು ಅಂತ ಕೂಡ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿಕೊಂಡು ಅದಕ್ಕೆ ಅಪ್ಲೈ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ
ಸೊ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಇಲ್ಲಿ Fresh Prints ಅಂತ ಟೈಪ್ ಮಾಡಿ. ಸೊ ಟೈಪ್ ಮಾಡಾದಮೇಲೆ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಅವ್ರದ್ದು ಲಿಂಕ್ಡ್ಇನ್ ಅಫಿಷಿಯಲ್ ವೆಬ್ಸೈಟ್ ಬರುತ್ತೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಕ್ಲಿಕ್ ಮಾಡಿದ್ರೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಕಾಣಿಸುತ್ತೆ ಲಿಂಕ್ಡ್ಇನಲ್ಲಿ. ಇಲ್ಲಿ ಜಾಬ್ಸ್ಗೆ ಅಂತ ಹೋಗಿ, ಸೊ ಅಲ್ಲಿ ಜಾಬ್ಸ್ಗಂತ ಹೋಗ್ಬಿಟ್ಟು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಬೇಕು.
ಸೊ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಇಲ್ಲಿ ನೋಡಿ, ಡೇಟಾ ಎಕ್ಸ್ಟ್ರಾಕ್ಷನ್ ಅಸೋಸಿಯೇಟ್ ಮುಂಬೈ ಅಂತ ಸಿಗುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಅಪ್ಲೈ ಕೊಡೋಣ. ಸೊ ಅಪ್ಲೈ ಕೊಟ್ಟಾದಮೇಲೆ ಇಲ್ಲಿ ನೀವು ರಿಕ್ವೈರ್ಮೆಂಟನ್ನೆಲ್ಲ ನೋಡ್ಕೋಬೋದು. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ನಮ್ಮದು first name, last name, email address, phone number, ರೆಸ್ಯೂಮೆನ attach ಕೂಡ ಮಾಡಬೇಕಾಗಿರುತ್ತೆ. ಮತ್ತು "Where do you see yourself 5 years from now?" ಅಂತ ಕೇಳ್ತಿದ್ದಾರೆ. ಸೊ ಇದು ಜಾಬ್ದು ಏನು ರಿಕ್ವೈರ್ಮೆಂಟ್ ಇದೆ, ಅದು ತಕ್ಕನಾಗಿ ಅಪ್ಲೈ ಮಾಡಿ. ಮತ್ತು ಇಲ್ಲಿ ಕರೆಂಟ್ ಸ್ಯಾಲ್ರಿ ಎಷ್ಟು ಅಂತ ಕೇಳ್ತಿದ್ದಾರೆ. ಫ್ರೆಷರ್ಸ್ ಆಗಿದೆ 0 ಅಂತ ಹಾಕೊಳ್ಳಿ. ಎಕ್ಸ್ಪೆಕ್ಟೆಡ್ ಸ್ಯಾಲ್ರಿ ಕೂಡ 0 ಅಂತ ಹಾಕೊಳ್ಳಿ. ಸೊ ಅವ್ರು ಅವೈಲೇಬಲ್ ಟು ಜಾಯ್ನ್ ಇಮಿಡಿಯೇಟ್ಲಿ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಂಡು ಅಪ್ಲಿಕೇಶನ್ ಸಬ್ಮಿಟ್ ಕೊಡಿ. ಸೊ ನಾವೇ ಶಾರ್ಟ್ ಲಿಸ್ಟ್ ಆದರೆ ಇವ್ರ ಕಡೆಯಿಂದ ಖಂಡಿತ ಇನ್ನು ನೆಕ್ಸ್ಟ್ ಸ್ಟೆಪ್ಗೆ ಕೂಡ ಕಾಲ್ ಬರುತ್ತೆ. ಟೆಸ್ಟ್ ಇರುತ್ತೆ, ಟೆಸ್ಟಲ್ಲಿ ಪಾಸ್ ಆಗಬೇಕು. ಜಸ್ಟ್ ಇದು ಅಪ್ಲಿಕೇಶನ್ ಸೆಂಡ್ ಮಾಡಿದ ತಕ್ಷಣ ಟೆಸ್ಟ್ ಬರುತ್ತೆ ಅಂತಂದರೆ ಶಾರ್ಟ್ ಲಿಸ್ಟ್ ಆದವ್ರಿಗೆ ಅದಾದಮೇಲೆ ಟೆಸ್ಟ್ ಕೂಡ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ.
ವಿಡಿಯೋದಲ್ಲಿ ಯಾವ ಥರ ಜಾಬ್ ಅಪ್ಡೇಟ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನಾವು ಆ ಥರ ಜಾಬ್ ಅಪ್ಡೇಟ್ ಕೊಡೋಕ್ಕೆ ರಿಸರ್ಚ್ ಮಾಡ್ತೀವಿ. ಆಮೇಲೆ ಈ ಜಾಬಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೂಡ ಕೇಳಿಲ್ಲ. ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರು ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ nice day, bye, thank you.